ನಿನ್ನೆ ಮೂರು ಜನ ನಿರ್ಮಾಪಕರು ಗೋವಾಕ್ಕೆ ತೆರಳಿದ್ರು. ನಿರ್ಮಾಪಕ ಎ ಗಣೇಶ್ ತಲೆಗೆ ಪೆಟ್ಟು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಗಲಾಟೆ ಆಗಿದೆ ಗೋವಾದಲ್ಲಿ ನಿರ್ಮಾಪಕರ ನಡುವೆ. ಗೋವಾದಲ್ಲಿ ಹಾಗಾದ್ರೆ ಪ್ರೊಡ್ಯೂಸರ್ಸ್ ನಡುವೆ ಆಗಿದ್ದೇನು? ಯಾವ ಕಾರಣಕ್ಕಾಗಿ ಗಲಾಟೆ ಆಯಿತು? ಡ್ಯೂಪ್ ಇಲ್ಲ, ಕೋ ಆರ್ಟಿಸ್ಟ್ ಇಲ್ಲ, ಆದ್ರೆ ಫೈಟಿಂಗ್ ಮಾತ್ರ ಸಖತ್ತಾಗಿದೆ. ಫೈಟಿಂಗ್ ಆಗಿದೆ, ಗಲಾಟೆ ಆಗಿದೆ. ಗೋವಾದಲ್ಲಿ ಪ್ರೊಡ್ಯೂಸರ್ಸ್ಗಳ ನಡುವೆ ಡಿಶುಮ್ ಡಿಶುಮ್ ಕಾಳಗದ ಕತೆ ಇದು. ಪಾರ್ಟಿ ಕಿಕ್ನಲ್ಲಿದ್ದವರ ನಡುವೆ ಗಲಾಟೆ ಆಗಿದ್ಯಾಕೆ? ಹಾಗಾದ್ರೆ ಯಾವ ಕಾರಣಕ್ಕಾಗಿ ಗಲಾಟೆ ಆಯ್ತು? ಎಂಜಾಯ್ ಮಾಡೋಕೆ ಹೋಗಿ ದುಶ್ಮನ್ಗಳಾಗಿದ್ಯಾಕೆ ಈ ಪ್ರೊಡ್ಯೂಸರ್ಸ್? ಪಾರ್ಟಿ ಮಾಡಿ ಗೋವಾದಲ್ಲಿ ರಂಪಾಟ ಮಾಡಿಕೊಂಡ್ರ ಹಾಗಾದ್ರೆ ಈ ನಿರ್ಮಾಪಕರು? ನಿರ್ಮಾಪಕ ಎ ಗಣೇಶ್, ರಥಾವರ ಮಂಜುನಾಥ್, ಸತೀಶ್ ನಡುವೆ ಗಲಾಟೆ ಆಗಿದೆ. ಮೂವರು ನಿರ್ಮಾಪಕರ ನಡುವೆ ಗೋವಾದ ಹಿಬೀಸ್ ರೆಸಾರ್ಟ್ನಲ್ಲಿ ಗಲಾಟೆಯಾಗಿದೆ. ಫಿಲಂ ಚೇಂಬರ್ ಚುನಾವಣೆಗಾಗಿ ನಿರ್ಮಾಪಕರು ಗಲಾಟೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗೋವಾ ಟ್ರಿಪ್ಗೆ ಹೋಗಿತ್ತು ಫಿಲ್ಮ್ ಚೇಂಬರ್ ನಿಯೋಗ. 2 ದಿನಗಳ ಕಾಲ ಗೋವಾ ಟ್ರಿಪ್ ಪ್ಲಾನ್ ಮಾಡಿದ್ರು ಈ ನಿರ್ಮಾಪಕರು. ಗೋವಾದ ಈ ಪ್ರವಾಸಕ್ಕೆ 2 ದಿನಗಳನ್ನು ಮೀಸಲಿಟ್ಟಿದ್ರು. ನಿನ್ನೆ ಅಷ್ಟೇ ಗೋವಾಕ್ಕೆ ತೆರಳಿದ್ರು ಈ ಮೂವರು ಜನ ನಿರ್ಮಾಪಕರು. ಈ ಗಲಾಟೆಯಲ್ಲಿ ನಿರ್ಮಾಪಕ ಎ ಗಣೇಶ್ ತಲೆಗೆ ಪೆಟ್ಟು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ನಂತರ ಬಸ್ನಲ್ಲಿ ಗಣೇಶ್, ಮಂಜುನಾಥ್ ವಾಪಸ್ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗೋವಾದಲ್ಲಿ ಪ್ರೊಡ್ಯೂಸರ್ ನಡುವೆ ಆಗಿದ್ದೇನು ಹಾಗಾದ್ರೆ? ಚುನಾವಣೆ ಕಾರಣಕ್ಕಾಗಿ, ಅಂದ್ರೆ ಈ ಫಿಲ್ಮ್ ಚೇಂಬರ್ ಏನಿದೆ ಅಲ್ಲ, ಇದರ ಚುನಾವಣೆಗಾಗಿ ಏನಾದ್ರೂ ಗಲಾಟೆ ಆಯ್ತಾ? ಎಂಜಾಯ್ ಮಾಡಕ್ಕೆ ಹೋಗಿ ಯಾಕೆ ಈ ಮೂರು ಜನ ಗಲಾಟೆಯನ್ನ ಮಾಡ್ಕೊಂಡ್ರು? ಪಾರ್ಟಿ ಮಾಡ್ತಾ ಇದ್ರು, 3 ದಿನಗಳ ಕಾಲ ಗೋವಾ ಪ್ಲಾನ್ ಮಾಡ್ಕೊಂಡಿದ್ರು, ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಇದೀಗ ನಿರ್ಮಾಪಕ ಎ ಗಣೇಶ್ ತಲೆಗೆ ಏಟು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಗೋವಾದಲ್ಲಿ ಪಾರ್ಟಿ ಮಾಡಿದ್ದಾರೆ, ಅದರ ಜೊತೆ ಜೊತೆಗೆ ರಂಪಾಟ ಕೂಡ ಆಗಿದೆ. ಗಣೇಶ್, ರಥಾವರ ಮಂಜುನಾಥ್, ಸತೀಶ್ ನಡುವೆ ದೊಡ್ಡ ಮಟ್ಟದ ಗಲಾಟೆ ಆಗಿದೆ. ಗೋವಾದ ಹಿಬಿಜ್ ರೆಸಾರ್ಟ್ನಲ್ಲಿ ಈ ನಿರ್ಮಾಪಕರ ಗಲಾಟೆ ಆಗಿರುವಂಥದ್ದು. ಫಿಲ್ಮ್ ಚೇಂಬರ್ ಚುನಾವಣೆಗಾಗಿ ಈ ಗಲಾಟೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. 2 ದಿನಗಳ ಕಾಲ ಗೋವಾ ಟ್ರಿಪ್ನ ಪ್ಲಾನ್ ಮಾಡಿದ್ರು. ನಿನ್ನೆ ಅಷ್ಟೇ ಗೋವಾಕ್ಕೆ ಹೋಗಿದ್ರು ಎಲ್ಲರೂ ಕೂಡ. ಗೋವಾಕ್ಕೆ ಹೋಗಿ ಇದೀಗ ಗಲಾಟೆಯನ್ನು ಮಾಡಿಕೊಂಡಿದ್ದಾರೆ. ಫುಲ್ ಫೈಟಿಂಗ್ ಆಗಿದೆ. ಫಿಲ್ಮ್ ಚೇಂಬರ್ನ ಚುನಾವಣಾ ದೃಷ್ಟಿಯಿಂದ ಒಂದು ಸಭೆ, ಅದಕ್ಕಾಗಿ ಅವರು ಗೋವಾಕ್ಕೆ ಹೋಗಿದ್ರು. ನಿನ್ನೆ ಅಷ್ಟೇ ಗೋವಾಕ್ಕೆ ತೆರಳಿದ್ರು ಮೂವರು ನಿರ್ಮಾಪಕರು. ನಿರ್ಮಾಪಕ ಎ ಗಣೇಶ್ ತಲೆಗೆ ಪೆಟ್ಟು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ನಂತರ ಬಸ್ನಲ್ಲಿ ಗಣೇಶ್ ಮತ್ತು ಮಂಜುನಾಥ್ ವಾಪಸ್ ಬರ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಗೋವಾದಲ್ಲಿ ಪ್ರೊಡ್ಯೂಸರ್ ನಡುವೆ ಫುಲ್ ಫೈಟಿಂಗ್ ಆಗಿದೆ. ಡಿಶುಮ್ ಡಿಶು ಮಾಡ್ಕೊಂಡಿದ್ದಾರೆ. ಪಾರ್ಟಿ ಕಿಕ್ನಲ್ಲಿದ್ದವರು ಗಲಾಟೆ ಮಾಡ್ಕೊಂಡಿದ್ದಾಕೆ ಅಂತ ಪ್ರಶ್ನೆ ಬಂದಾಗ ಫಿಲ್ಮ್ ಚೇಂಬರ್ನ ಚುನಾವಣೆ ದೃಷ್ಟಿಯಿಂದ ಈ ಗಲಾಟೆ ಆಗಿದೆ ಅನ್ನುವಂಥದ್ದು ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ. ಗೋವಾಕ್ಕೆ ಹೋಗಿದ್ರು, ಹಾಗಾದರೆ ಯಾವ ಕಾರಣಕ್ಕಾಗಿ ಆಯಿತು? ಚುನಾವಣಾ ದೃಷ್ಟಿಯಿಂದ ಈ ಗಲಾಟೆ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಯಾರ್ಯಾರ ನಡುವೆ? ನಿರ್ಮಾಪಕ ಎ ಗಣೇಶ್, ಮಂಜುನಾಥ್ ಮತ್ತು ಸತೀಶ್ ನಡುವೆ ಗಲಾಟೆ ಆಗಿದೆ ಅಂತ. ಅದರಲ್ಲಿ ಎ ಗಣೇಶ್ ತಲೆಗೆ ನೋವಾಗಿದೆ, ಅಂದ್ರೆ ಪೆಟ್ಟು ಬಿದ್ದಿದೆ, ಏಟು ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಉಳಿದವರು ವಾಪಸ್ ಬರ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಎಂಜಾಯ್ ಮಾಡೋದಕ್ಕೆ ಹೋಗಿದ್ರು, ಎಂಜಾಯ್ ಮಾಡ್ತಾ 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 ಇದೀಗ ರಂಪಾಟವನ್ನ ಮಾಡ್ಕೊಂಡಿದ್ದಾರೆ. ಪಾರ್ಟಿ ಮೂಡಲ್ಲಿದ್ರು, ಎಂಜಾಯ್ ಮೂಡಲ್ಲಿದ್ರು. ಎಲ್ಲದರ ನಡುವೆ ಸ್ನೇಹಿತರಾಗಿ ಗೋವಾಕ್ಕೆ ಹೋದವರು ದುಶ್ಮನ್ಗಳಾಗಿದ್ದಾರೆ. ಸ್ನೇಹಿತರಾಗಿ ಪಾರ್ಟಿ ಮಾಡೋದಕ್ಕೆ ಹೋದವರು ಗಲಾಟೆ ಮಾಡ್ಕೊಂಡಿದ್ದಾರೆ. ಸ್ನೇಹಿತರಾಗಿ ಗೋವಾ ನೋಡೋಕೆ ಹೋದವರು ಒಬ್ಬರು ಏಟ್ ತಿಂದಿದ್ದಾರೆ, ಮತ್ತಿಬ್ಬರು ವಾಪಸ್ ಬರ್ತಿದ್ದಾರೆ. ಹೀಗೆ ಅನೇಕ ಘಟನೆಗಳಾಗಿದೆ. ಫಿಲ್ಮ್ ಚೇಂಬರ್ನ ಚುನಾವಣಾ ದೃಷ್ಟಿಯಿಂದಲೇ ಈ ಘಟನೆ ಆಗಿದೆ ಅಂತ ಸದ್ಯಕ್ಕೆ ಹೇಳಲಾಗ್ತಿದೆ.